ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು Spoorthi Academy Shikaripura ದಿಂದ ನಿಮಗೋಸ್ಕರ ತರ್ತಾ ಇದ್ದೇನೆ ಮತ್ತೊಂದು ಕನ್ನಡ ಸಾಹಿತ್ಯ ಚರಿತ್ರೆಯ ತರಗತಿ ಆರನ್ನ ನಿಮಗೋಸ್ಕರ ಪ್ರಸ್ತುತಪಡಿಸ್ತಾ ಇದ್ದೀನಿ. ಇವು ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಮತ್ತು ಚಾನಲ್ನ ಡೆವಲಪ್ಮೆಂಟಿಗೆ ಸಹಾಯ ಮಾಡಿ. ಇವತ್ತು ಶಾಂತಕವಿ ಅವರ ಬಗ್ಗೆ ಸಂಪೂರ್ಣವಾದ ಚರಿತ್ರೆಯನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ.
ಹಾಯ್ ಹಲೋ ಸ್ನೇಹಿತರೆ, ಕನ್ನಡ ಸಾಹಿತ್ಯ ಚರಿತ್ರೆಯ ಮುಂದಿನ ಮುಂದುವರಿದ ಭಾಗದಲ್ಲಿ ಇವತ್ತು ನಾನು ಮಾತಾಡ್ತಾ ಇದ್ದೀನಿ ಆಧುನಿಕ ಕರ್ನಾಟಕ ನಾಟಕ ಪಿತಾಮಹ ಅಂತಲೇ ಹೆಸರುವಾಸಿಯಾಗಿರ್ತಕ್ಕಂಥ ಮತ್ತು ಅತ್ಯುತ್ತಮವಾದಂಥ ಕೀರ್ತನೆಗಾರ ಎನ್ನುವ ಬಿರುದನ್ನು ಗಳಿಸಿದ ಹಾಗೂ ಅತ್ಯುತ್ತಮ ನಾಟಕಕಾರ ಹಾಗೂ ಕವಿ, ಲೇಖಕ ಎನ್ನುವ ಹಲವು ಹೆಸರುಗಳಿಂದ ಪ್ರಸಿದ್ಧಿಯಾದಂತಹ ಒಬ್ಬ ಶ್ರೇಷ್ಠ ವ್ಯಕ್ತಿ ಅವರೇನೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಬಾಳಾಚಾರ್ಯ ಗೋಪಾಲಾಚಾರ್ಯ ಸಕ್ಕರಿ ಅಂದರೆ ಶಾಂತಕವಿ ಬಗ್ಗೆ ಇವತ್ತು ನಾವು ಮಾತಾಡ್ತಾ ಇದ್ದೀವಿ. ಶಾಂತಕವಿಯವರ ಪೂರ್ಣ ಹೆಸರು ಬಾಳಾಚಾರ್ಯ ಗೋಪಾಲಾಚಾರ್ಯ ಸಕ್ಕರಿ ಅಂತ. ಇವರು ಸಾವಿರದ ಎಂಟುನೂರ ಐವತ್ತಾರರಲ್ಲಿ ಧಾರವಾಡ ಜಿಲ್ಲೆಯ ಸಾತೇನಹಳ್ಳಿಯಲ್ಲಿ ಜನಿಸ್ತಾರೆ. ಸಾತೇನಹಳ್ಳಿಯಲ್ಲಿ ಜನಿಸಿ ಅತ್ಯುತ್ತಮವಾದಂಥ ಶಿಕ್ಷಣವನ್ನು ಪಡೆದು ಶಿಕ್ಷಕರಾಗಿ ತಮ್ಮ ಬಾಳ ಜೀವನವನ್ನು ನಡೆಸಿ ಹದಿನಾರು ಮಾರ್ಚ್ ಸಾವಿರದ ಒಂಬೈನೂರ ಇಪ್ಪತ್ತು ಹುಬ್ಬಳ್ಳಿಯಲ್ಲಿ ಮರಣ ಹೊಂದಿರ್ತಾರೆ. ಈ ಜೀವನದ ನಡುವೆ ಅವರು ಸಾಧಿಸಿದ ವಿಚಾರಗಳು ತುಂಬಾ ದೊಡ್ಡದಿದೆ. ಪ್ರತಿಯೊಬ್ಬರು ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಇವರ ಬಗ್ಗೆ ಸ್ಪಷ್ಟವಾಗಿ ಓದಿ ತಿಳಿದುಕೊಳ್ಳಬೇಕಾಗಿರ್ತಕ್ಕಂಥ ವಿಚಾರಗಳಿದೆ. ಇವರ ಕಾವ್ಯನಾಮ ಶಾಂತೇಶ. ಯಾಕೆ ಅಂತಂದರೆ ಸಾತೇನಹಳ್ಳಿಯಲ್ಲಿ ಶಾಂತೇಶ ದೇವಾಲಯ ಇರೋದ್ರಿಂದಾಗಿ ಆಂಜನೇಯನ ಭಕ್ತರು ಕೂಡ ಹೌದಿವರು. ಹಾಗಾಗಿ ಇವರು ತಮ್ಮ ಮೂಲ ಹೆಸರಿರ್ತಕ್ಕಂಥ ಬಾಳಾಚಾರ್ಯ ಗೋಪಾಲಾಚಾರ್ಯ ಸಕ್ಕರಿಯನ್ನು ಶಾಂತೇಶ ಅನ್ನುವ ಕಾವ್ಯನಾಮದೊಂದಿಗೆ ಬರೀತಾರೆ. ಹಾಗಾಗಿ ಇವರನ್ನ ಶಾಂತಕವಿ ಅಂತಲೇ ಕೂಡ ಕರೆಯಲಾಗ್ತದೆ. ಇಂಥ ಒಬ್ಬ ಶ್ರೇಷ್ಠ ಕನ್ನಡದ ಸಾಹಿತಿ ಕನ್ನಡದ ಏಕೀಕರಣಕ್ಕಾಗಿ ಇವರು ಕೊಟ್ಟಂತಹ ಶ್ರಮಿಸಿದಂತಹ ವಿಚಾರಗಳು ತುಂಬಾ ದೊಡ್ಡದು. ಧಾರವಾಡದಲ್ಲಿ ಶಿಕ್ಷಕ ತರಬೇತಿಯನ್ನು ಪಡೆದು ಶಿಕ್ಷಕರಾಗಿ ನಂತರ ಮರಾಠಿ ಪ್ರಾಬಲ್ಯವಿದ್ದಂಥ ಆಗಿನ ಕನ್ನಡದ ನಾಡುನುಡಿಗಳ ಬಗ್ಗೆ ಕನ್ನಡಿಗರಲ್ಲಿ, ನಮ್ಮ ರಾಜ್ಯದ ಬಾರ್ಡ್ರ್ಗಳಲ್ಲಿ ಕನ್ನಡಿಗರಲ್ಲಿ ಎಚ್ಚರವನ್ನು ಮೂಡಿಸಿದಂಥವ್ರು ಇವರು. ನಾಟಕ, ಕೀರ್ತನೆ, ಹಾಡು ಬರೆಯೋದಷ್ಟೇ ಅಲ್ಲ, ಸಭೆಗಳಲ್ಲಿ ಹೋಗಿ ಜನಜಾಗೃತಿಯನ್ನು ಮೂಡಿಸಿ ಕನ್ನಡದ ಒಂದು ಭಾವನೆಯನ್ನು ಮತ್ತು ದೇಶದ ದೇಶಾಭಿಮಾನದ ಬೀಜವನ್ನು ಬಿತ್ತಿದವರಲ್ಲಿ ಇವರು ಮೊದಲಿಗರಾಗ್ತಾರೆ.
ಆದರೆ ಬಹಳ ಆಶ್ಚರ್ಯವಾದಂಥ ಒಂದು ವಿಚಾರ ಇದೆ ಇವರ ವಿಚಾರದಲ್ಲಿ. ಏನು ಅಂತೀರಾ? ಶ್ರೀ ವೀರನಾರಾಯಣ ಪ್ರಸಾದಿತ ಕೃತಾಪುರ ಅನ್ನುವಂತಹ ಒಂದು ನಾಟಕ ಮಂಡಳಿಯನ್ನು ಇವರು ಕಟ್ತಾರೆ. ಆ ಉತ್ತರ ಕರ್ನಾಟಕ ಭಾಗದಲ್ಲಿ ರಚನೆಯಾದಂಥ ಮೊಟ್ಟ ಮೊದಲ ನಾಟಕ ಮಂಡಳಿ ಇದು, ಶ್ರೀ ವೀರನಾರಾಯಣ ಪ್ರಸಾದಿತ ಕೃತಾಪುರ ನಾಟಕ ಮಂಡಳಿ. ಓಕೆ, ಸೊ ಮುಂದೊಮ್ಮೆ ಅವರ ಜೀವನದಲ್ಲಿ ಬಹಳ ಮಹತ್ವದ ಘಟನೆ ಒಂದು ನಡೀತದೆ. ಉತ್ತರ ಕರ್ನಾಟಕದ ಭಾಗಗಳಲ್ಲಿ ಸಾಮಾನ್ಯವಾಗಿ ಮರಾಠಿ ಪ್ರಾಬಲ್ಯವಿದ್ದಂಥ ಪ್ರದೇಶಗಳಾಗಿದ್ದರಿಂದ ಕೀರ್ತನೆಗಳನ್ನು ಮರಾಠಿ ಕೀರ್ತನೆಗಳನ್ನು ಜಾಸ್ತಿ ಹಾಡ್ತಾ ಇದ್ರು. ಇವರೊಮ್ಮೆ ಪ್ರಶ್ನೆ ಮಾಡ್ತಾರೆ, ಯಾಕೆ ಕನ್ನಡದ ಕೀರ್ತನೆಗಳನ್ನು ಹಾಡಿ ಅಂತೇಳಿ. ಆಗ ಇವರಿಗೆ ಅಲ್ಲಾದಂಥ ಅವಮಾನ, ಎಲ್ಲಿವೆ ಕನ್ನಡದಲ್ಲಿ ಕೀರ್ತನೆಗಳು ಅಂತೇಳಿ ಪ್ರಶ್ನೆ ಹಾಕ್ತಾರೆ. ಆ ಪ್ರಶ್ನೆಯನ್ನು ಸವಾಲಾಗಿ ಸ್ವೀಕರಿಸಿದ ಶಾಂತಕವಿ ಮುಕುಂದನಾಮಾಮೃತ ಎನ್ನುವ ಅಚ್ಚ ಕನ್ನಡದ ಮೊಟ್ಟ ಮೊದಲ ಕೀರ್ತನೆಯನ್ನ ಬರೀತಾರೆ. ಈ ರೀತಿಯಾದಂಥ ಮುಕುಂದನಾಮಾಮೃತ ಆ ಕಾಲಕ್ಕೆ ಬಹಳಷ್ಟು ಫೇಮಸ್ ಆಗಿರ್ತಕ್ಕಂತಹ ಒಂದು ಕೀರ್ತನೆ ಆಗುತ್ತೆ. ಆದರೆ ಇವರ ಜೀವನದಲ್ಲಿ ಇನ್ನೊಂದು ಮಹತ್ತರವಾದ ದಿನ ಇದೆ, ಹದಿನಾಲ್ಕು ನವೆಂಬರ್ ಸಾವಿರದ ಎಂಟುನೂರ ಎಪ್ಪತ್ತೇಳು. ಈ ದಿನವನ್ನು ಮರೆಯೋ ಹಾಗಿಲ್ಲ. ಯಾಕೆ ಅಂತಂದರೆ ಉಷಾಹರಣ ಎನ್ನುವ ಮೊಟ್ಟ ಮೊದಲ ನಾಟಕವೊಂದನ್ನು ಬರೆದಿರ್ತಾರೆ. ಆ ನಾಟಕ ಆ ದಿನ ಪ್ರದರ್ಶನಗೊಳ್ಳುತ್ತೆ. ಹಾಗೆ ಪ್ರದರ್ಶನಗೊಂಡಾಗಿನೇ ಇವತ್ತಿಗೂ ಕೂಡ ಕನ್ನಡದ ಪ್ರಥಮ ನಾಟಕ ನಾಟಕೋದಯ ದಿನ ಅಂಥೇಳಿ ಆ ದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಕನ್ನಡದ ಪ್ರಥಮ ನಾಟಕೋದಯ ದಿನ ಅಂಥೇಳಿ ಹದಿನಾಲ್ಕು ನವೆಂಬರಿಂದ ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ಅದರ ಹಿಂದೆ ಇರುವ ಶಕ್ತಿನೇ ಈ ಶಾಂತಕವಿಗಳು. ಗದಗ ಕೃತಾಪುರ ನಾಟಕ ಮಂಡಳಿಯನ್ನು ಕೂಡ ರಚನೆ ಮಾಡಿ ಆ ಮುಖಾಂತರವಾಗಿ ಉತ್ತರ ಕರ್ನಾಟಕದಲ್ಲಿ ಇವರು ಅನೇಕ ನಾಟಕಗಳನ್ನು ಕೂಡ ಬರೆದಿದ್ದಾರೆ. ಅವರ ನಾಟಕಗಳಲ್ಲಿ ತುಂಬ ಫೇಮಸ್ ಆಗಿದ್ದು ಸಿರಿಯಾಳ ಸತ್ವ ಪರೀಕ್ಷೆ, ಸುನ್ ಸುಂದೋಪಸುಂದವಧೆ, ವತ್ಸಲಾಹರಣ, ಕೀಚಕವಧೆ, ಸುಧನ್ವವಧೆ, ಸೀತಾರಣ್ಯ ಪ್ರವೇಶ, ಪಾರ್ವತಿ ಪರಿಣಯ, ಮೇಘದೂತ, ಶಕುಂತಲೋತ್ಪತ್ತಿ, ಚಂದ್ರಾವಳಿ ಚರಿತೆ ಅಂತಕ್ಕಂಥ ಅನೇಕ ಪ್ರಮುಖವಾದ ನಾಟಕಗಳು ಆ ಕಾಲಕ್ಕೆ ಈ ಪ್ರಚಾರಗೊಂಡ್ಬಿಟ್ಟು ಬಹಳ ದೊಡ್ಡ ಮಟ್ಟದ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನು ಕಾಣಿದ್ವು. ಇನ್ನೂ ಒಂದು ವಿಶೇಷವಾದ ಘಟನೆ ಇದೆ ಇವರ ಜೀವನದಲ್ಲಿ. ಸಾವಿರದ ಒಂಬೈನೂರ ಹತ್ತೊಂಬತ್ತನೇ ವರ್ಷ ಧಾರವಾಡದಲ್ಲಿ ಸಾಹಿತ್ಯ ಸಮ್ಮೇಳನ ನಡಿಬೇಕಾಗಿತ್ತು. ಆದರೆ ಹಣಕಾಸಿನ ತೊಂದರೆ ಇದೆ, ಈ ಸಾಹಿತ್ಯ ಸಮ್ಮೇಳನ ನಡೆಸೋದಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಸಾಹಿತ್ಯ ಸಮ್ಮೇಳನ ನಿಲ್ಲಿಸಿಬಿಡೋಣ ಅನ್ನುವಂತಹ ಒಂದು ತೀರ್ಮಾನಕ್ಕೆ ಬರುತ್ತೆ. ಸೊ ಆಗ ಸಿಡಿದೆದ್ದು ಪುಟಿದೆದ್ದು ನಿಂತಹ ಶ್ರೇಷ್ಠ ಕವಿನೇ ಶಾಂತಕವಿ. ಸೊ ಈ ಶಾಂತಕವಿಯವರು ಹಣಕಾಸಿನ ತೊಂದರೆಯಿಂದ ನಿಲ್ಲಬಾರದು ಅನ್ನೋ ಕಾರಣಕ್ಕಾಗಿ ಬೇಡಲು ಬಂದಿಹನು ಕನ್ನಡದ ದಾಸಯ್ಯ ಎಂಬುವ ಕವನವನ್ನು ರಚಿಸಿ ಕರ್ನಾಟಕದಾದ್ಯಂತ ಈ ಹಾಡನ್ನು ಹಾಡ್ತಾ ಹಣವನ್ನು ಸಂಗ್ರಹಿಸಿ ಆ ವರ್ಷ ಸಮ್ಮೇಳನವನ್ನು ಯಶಸ್ವಿಯಾಗಿ ನಡೆಯುವಂತೆ ಮಾಡಿದ್ದು ಇವರ ಕನ್ನಡ ಕನ್ನಡಾಭಿಮಾನವನ್ನು ನಮ್ಮ ನಿಮ್ಮೆದುರುಗಡೆ ತೆರೆದಿಡುತ್ತೆ. ಸ್ನೇಹಿತರೆ, ಇಷ್ಟೇ ಅಲ್ಲ, ಇವರ ಮತ್ತೊಂದು ವಿಶೇಷವಾದಂಥದ್ದು ಏನಂದರೆ ರಕ್ಷಿಸು ಕರ್ನಾಟಕ ದೇವಿ ಎಂಬ ಹಾಡು ಮುಂಬೈ ಕರ್ನಾಟಕದಲ್ಲಿ ಬಹಳ ವರ್ಷಗಳಷ್ಟು ದಿನ ಅದು ಕನ್ನಡದ ನಾಡಗೀತೆಯಾಗಿಯೇ ಮುಂದುವರೆದಿತ್ತು. ಹಾಗಾಗಿ ಇವರ ಜೀವನದ ಪ್ರತಿ ಹಂತದಲ್ಲೂ ನಾವು ಬಹಳ ಅತ್ಯಮೂಲ್ಯವಾಗಿರ್ತಕ್ಕಂಥ ವಿಚಾರಗಳನ್ನು ನೋಡ್ತಾನೇ ಬರ್ತೀವಿ. ಹಾಗಾಗಿ ಇವರ ನಾಟಕಗಳು ಮತ್ತು ಇವರ ಕೀರ್ತನೆಗಳು, ಇವರ ಇತರೆ ಮಾಡಿದಂಥ ಅನೇಕ ಸಾಹಿತ್ಯದ ಕೃಷಿಗಳು ನಮ್ಮ ನಿಮ್ಮೆಲ್ಲರ ನಡುವೆ ಅದ್ಭುತವಾಗಿರ್ತಕ್ಕಂಥ ವಿಚಾರವನ್ನು ಅವು ನಮಗೆ ಕೊಡುತ್ತೆ. ಇಷ್ಟೆಲ್ಲ ಸಾಧನೆ ಮಾಡಿದಂಥ ಶಾಂತಕವಿಗಳು ಸಾವಿರದ ಒಂಬೈನೂರ ಇಪ್ಪತ್ತು ಹುಬ್ಬಳ್ಳಿ ಧಾರವಾಡನಲ್ಲಿ ಹದಿನಾರು ಮಾರ್ಚ್ನಂದು ಅವರು ಮರಣ ಹೊಂದ್ತಾರೆ. ಅಲ್ಲಿಗೆ ಶಾಂತಕವಿ ಹದಿನಾರು ಮಾರ್ಚಂದು ಶಾಂತವಾಗಿದ್ದು ಕೂಡ ನಮ್ಮ ನಿಮ್ಮೆಲ್ಲರಿಗೆ ಕನ್ನಡದ ಸಾಹಿತ್ಯಾಭಿಮಾನಿಗಳಿಗೆ ದೊಡ್ಡ ನಿರಾಸೆಯನ್ನುಂಟು ಮಾಡಿತ್ತು.
ಸ್ನೇಹಿತರೆ, ಶಾಂತ ಕವಿಗಳು ಬರೆದಿರತಕ್ಕಂಥ ಬಹುಮುಖ್ಯವಾದಂಥ ಕೀರ್ತನೆಗಳಿವೆ. ಗಜೇಂದ್ರ ಮೋಕ್ಷ, ರಾವಣ ವೇದಾವತಿ, ಶ್ರೀಮತಿ ಸ್ವಯಂವರ, ಹರಿಮಿಶ್ರೋಪವ್ಯಾಖ್ಯಾನ, ಮುಕುಂದ ನಾಮಾಮೃತ ಇವೆಲ್ಲ ಬಹಳ ಪ್ರಮುಖವಾಗಿರ್ತಕ್ಕಂತಹ ಅವರ ಒಂದು ಕೀರ್ತನೆಗಳಾಗಿತ್ತು. ಸ್ನೇಹಿತರೆ, ಅವರು ಉತ್ತಮ ಕಾವ್ಯ ರಚನಾಕಾರರು ಹೌದು. ಅವರು ಬರೆದಿರ್ತಕ್ಕಂಥ ಆನಂದಲಹರಿ ಇರ್ಬೋದು, ಋತು ಸಂಹಾರ, ಪುಷ್ಪಬಾಣ ವಿಲಾಸ, ಮುಕುಂದ ದಾನಾಮೃತ, ಓಕೆ, ಮೇಘದೂತ, ರಘುವಂಶ, ರಸಿಕರಿಸಿಹ ವಿಚಾರ, ವಿರಹಾಂತರಂಗ ಹಾಗೂ ವಿಷಕಂಠ ಖಡ್ಗ ಅನ್ನುವಂತಹ ಅತ್ಯಮೂಲ್ಯವಾದಂಥ ಕಾವ್ಯಗಳನ್ನು ಬರೀತಾರೆ. ನೀವು ಋತು ಸಂಹಾರ ಅಂದ ತಕ್ಷಣ ಕನ್ಫ್ಯೂಸ್ ಮಾಡ್ಕೊಳಂಗಿಲ್ಲ. ಕಾಳಿದಾಸನ ಋತು ಸಂಹಾರ ಬೇರೆ, ಇವರು ಅದರ ಒಂದು ಅನುವಾದಿತ ರೂಪದಲ್ಲಿ ಬಹಳ ವಿಶೇಷವಾಗಿ ಇವರು ಇದನ್ನು ಬರೀತಾರೆ. ಹಾಗಾಗಿ ಅತ್ಯುತ್ತಮ ಕಾವ್ಯ ರಚನೆಗಳಲ್ಲೂ ಕೂಡ ಇವರು ಬಹಳ ಮುಖ್ಯವಾಗಿರ್ತಕ್ಕಂಥ ಸಾಧನೆಗಳನ್ನು ಆ ಕಾಲಕ್ಕೆ ಮಾಡಿದಂಥವರಲ್ಲಿ ಪ್ರಮುಖರು ಅಂತ ಅನಿಸ್ಕೊಳ್ತೇವೆ. ಸ್ನೇಹಿತರೆ, ಇವರ ನಾಟಕಗಳಲ್ಲಿ ನೀವು ನೋಡಬಹುದು ಬಹಳ ಮುಖ್ಯವಾದಂಥದ್ದು ಶ್ರೀಯಾಳ ಸತ್ವ ಪರೀಕ್ಷೆ. ನಿಮಗೆ ಹೇಳಿದೆ ನಾನು, ಸೀತಾರಣ್ಯ ಪ್ರವೇಶ ನಾಟಕ ತುಂಬ ಚೆನ್ನಾಗಿತ್ತು ಇವ್ರದ್ದು. ಸೀತಾ ಸ್ವಯಂವರ ಇರ್ಬೋದು, ಆಮೇಲೆ ಸುಂಧೋಪಸುಂಧವದೆ, ಸುಧನ್ವವದೆ ಇವೆಲ್ಲ ಮತ್ತು ಹರಿಶ್ಚಂದ್ರ ಸತ್ವ ಪರೀಕ್ಷಣ ನಾಟಕಗಳು ಹಲವು ಬಾರಿ ಪ್ರಚಾರಗೊಂಡ್ಬಿಟ್ಟು ಆ ಕಾಲಕ್ಕೆ ದೊಡ್ಡ ಮಟ್ಟದಲ್ಲಿ ಇವು ಯಶಸ್ಸನ್ನು ಗಳಿಸಿದಂತಹ ನಾಟಕಗಳು, ಅದು ಕೂಡ ಶಾಂತಕವಿಯವರು. ಹಾಗಾಗಿನೇ ಕನ್ನಡದಲ್ಲೇ ಅತ್ಯುತ್ತಮ ನಾಟಕಗಳ ಬರಹಗಾರರು ಹೌದು. ಉತ್ತರ ಕರ್ನಾಟಕದಲ್ಲಿ ಆ ಒಂದು ಕರ್ನಾಟಕದ ನಾಟಕದ ಬಗ್ಗೆ ಬಹಳಷ್ಟು ಪ್ರಭಾವವನ್ನು ಬೀರಿದವರು. ಹಾಗಾಗಿ ಇವರನ್ನು ಆಧುನಿಕ ಕರ್ನಾಟಕದ ನಾಟಕ ಪಿತಾಮಹ ಅಂತ ಕರೆಯೋದೇ ಈ ಉದ್ದೇಶಕ್ಕಾಗಿ. ಇವರ ಇತರೆ ನಾಟಕಗಳು ತುಂಬ ಚೆನ್ನಾಗಿದೆ. ಅಡ್ಡಕತೆಗಳ ಬುಕ್ಕು ಅಂತ, ಆಲಾವಿ ಜಂಗು ಅಂತ, ಬರಗಾಲರಸು, ವೇಶ್ಯಾವಾಟಿಕ ಸಂಚಾರ ಅಂತ, ಶೃಂಗಾರ ವಚನ ಸಂಗ್ರಹ, ಇವೆಲ್ಲ ನೋಡ್ತಾ ಇದ್ರೆ ಬಹಳ ಅತ್ಯುತ್ತಮವಾಗಿರ್ತಕ್ಕಂತಹ ನಾಟಕ ಕೃಷಿಯನ್ನು ಮಾಡಿದವರು ಅಂತ ನಮಗನಿಸದೇ ಇರೋದಿಲ್ಲ. ಹಾಗಾಗಿ ಅತ್ಯುತ್ತಮವಾಗಿರ್ತಕ್ಕಂಥ ಶಾಂತಕವಿಗಳ ಈ ನಾಟಕ ಆ ಕಾಲಕ್ಕೆ ಉತ್ತರ ಕರ್ನಾಟಕದಲ್ಲಿ ತುಂಬಾ ಪ್ರಸಿದ್ಧಿಯನ್ನು ಪಡೆದಿತ್ತು. ಸ್ನೇಹಿತರೆ, ಅವ್ರ ಬಗ್ಗೆ ಒಂದು ವಿಶೇಷವಾದ ಮಾಹಿತಿ ಇದೆ. ಏನು ಗೊತ್ತಾ? ಈ ಒಂದು ಜಯದೇವ ಕವಿಯ ಗೀತ ಗೋವಿಂದ ಆಧಾರಿತವಾದಂತಹ ವಿರಹ ತರಂಗ ಮತ್ತು ಕಾಳಿದಾಸನ ಮೇಘದೂತ ಮತ್ತು ಪಾರ್ವತಿ ಪರಿಣಯದ ಭಾಷಾಂತರದ ಕೃತಿಗಳು ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘದ ವಾಚನಾಲಯಕ್ಕೆ ಅವರು ಆ ಕಾಲಕ್ಕೆ ಇಟ್ಟಿದ್ದರಿಂದಾಗಿ ಇವತ್ತು ಕೂಡ ಕರ್ನಾಟಕ ವಿದ್ಯಾವರ್ಧಕ ಸಂಘದ ವಾಚನಾಲಯಕ್ಕೆ ಶಾಂತಕವಿಗಳ ಗೌರವದಲ್ಲಿ ಶಾಂತೇಶ ವಾಚನಾಲಯ ಅಂಥೇಳಿ ಕೂಡ ಹೆಸರಿಸಲಾಗಿದೆ. ಇದು ಕೂಡ ಧಾರವಾಡದಲ್ಲಿ ನಮಗೂ ನಿಮಗೂ ಹೆಮ್ಮೆ ಪಡುವಂಥ ಒಂದು ವಿಚಾರ ಆಗಿರ್ತದೆ. ಅವರೊಂದೊಂದು ಅದ್ಭುತವಾದ ಪದ್ಯ ಇದೆ ಸ್ನೇಹಿತರೆ. ಕನ್ನಡ ದೇಶವೇ ದೊಡ್ಡವರಾದಿರಿ, ಕನ್ನಡ ವಿದ್ಯೆಯ ಗಳಿಸಿದಿರಿ, ಕನ್ನಡದಿಂದಲೇ ಸಿರಿವಂತರಾದಿರಿ, ಕನ್ನಡ ದೇಶವೇ ಹೆಸರಾದಿರಿ. ಅನ್ಯ ಭಾಷೆಗಳಂತೆ ಕನ್ನಡ ಭಾಷೆಗೆ ಉನ್ನತಿಕೆಯ ತರಬೇಕೆಂದು ಹೊನ್ನು ಕೂಡಿಸಲಿಕ್ಕೆ ಬಂದಿಹನಾತನು, ಮನ್ನಿಸಿ ಹಣವನ್ನು ಕೊಡಿರಮ್ಮ, ಕಾಸಿಗಲ್ಲವು ನಿಮ್ಮ ಸೋಸಿಗೆ ಬೆಲೆಯಿದೆ, ಕಾಸಿಲ್ಲವೇ ಕೋಟಿಯ ಮೂಲವು, ಈ ಶಾಸ್ತ್ರವ ಶಾಂತವಿಠಲನೋಳ್ ಕಲಿತನು, ಸಾಸಿರವಿರದಂತೆ ತಂದಿಹೇನು ಅಂತ. ಸೊ ಈ ಪದ್ಯ ಸಾಲುಗಳು ಎಲ್ಲಿ ಬರ್ತವೆ ಅಂದರೆ, ಯಾವಾಗ ಧಾರವಾಡದ ಕನ್ನಡ ಸಾಹಿತ್ಯದ ಒಂದು ವೇದಿಕೆಯನ್ನು ಮುಂದುವರ್ಸ್ಲಿಕ್ಕಾಗಲ್ಲ ಅನ್ನೋ ಸಂದರ್ಭದಲ್ಲಿ ಬೇಡಲು ಬಂದಿಹನು ಕನ್ನಡದ ದಾಸಯ್ಯ ಕವನದ ಒಂದು ಮೂಲ ವಿಚಾರಗಳನ್ನು ನಿಮ್ಮ ಮುಂದೆ ಇದನ್ನು ಹೇಳ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಅವರು ಬರೀತಾರೆ ಅಂತಂದರೆ, ಕನ್ನಡದಿಂದಲೇ ಸಿರಿವಂತರಾದಿರಿ, ಕನ್ನಡ ದೇಶಕ್ಕೆ ಹೆಸರಾದಿರಿ ಅನ್ನೋದು. ಹಾಗೆ ಅವ್ರು ಹೇಳ್ತಾರೆ, ಅನ್ಯ ಭಾಷೆಗಳಂತೆ ಕನ್ನಡ ಭಾಷೆಗೆ ಉನ್ನತಿಕೆಯ ತರಬೇಕೆಂದು ಹೊನ್ನು ಕೂಡಿಸಲಿಕ್ಕೆ ಬಂದಿಹನಾತನು, ಮನ್ನಿಸಿ ಹಣವನ್ನು ಕೊಡೀರಮ್ಮ ಅಂತ. ಎಷ್ಟು ಹೇಳ್ತಾರವರು, ಕಾಸಿಲ್ಲದೆ ಕೋಟಿಯ ಮೂಲವು, ಕಾಸಲ್ಲವೇ ಕೋಟಿಯ ಮೂಲವು, ಈ ಶಾಸ್ತ್ರವ ಶಾಂತವಿಠಲನೋಳ್ ಕಲಿತನು, ನಾಸಿರವಿರದಂತೆ ತಂದಿಹನು ಅಂತ. ಇಷ್ಟು ಒಳ್ಳೊಳ್ಳೆ ಪದ್ಯಗಳನ್ನು ರಚನೆ ಮಾಡಿದವರೇ ನಮ್ಮ ಶಾಂತಕವಿಯವರು.
ಹೀಗೆ ಅನೇಕ ಕನ್ನಡದ ಒಂದು ಸೇವೆಯನ್ನು ಮಾಡಿರ್ತಕ್ಕಂತಹ ಶಾಂತ ಕವಿಗಳು ನಮಗೆ ನಿಮಗೆ ಗೊತ್ತಿರೋ ಹಾಗೆ ಉತ್ತಮ ನಾಟಕಕಾರರು, ಕೀರ್ತನೆಗಾರರು, ಹಾಗೆಯೇ ಅತ್ಯುತ್ತಮವಾಗಿರ್ತಕ್ಕಂತಹ ಕರ್ನಾಟಕದ ಸಾಹಿತ್ಯವನ್ನು ಬೆಳೆಸೋದಕ್ಕೆ ಇವರು ಕೊಟ್ಟಂಥ ಕೊಡುಗೆ ತುಂಬ ಅಪಾರ. ಸ್ನೇಹಿತರೆ, ಇದು ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಯ ಆರನೆಯ ಪಾಠ. ನೀವು ತುಂಬ ಚೆನ್ನಾಗಿ ಇದನ್ನು ಕಲ್ತ್ಕೊಂಡಿರ್ತೀರಿ. ಮುಂದಿನ ದಿನಗಳಲ್ಲಿ ಇವು ನಿಮಗೆ ಮುಂಬರ್ತಕ್ಕಂಥ ಪರೀಕ್ಷೆಗಳಲ್ಲಿ ದೊಡ್ಡ ಮಟ್ಟದ ಯಶಸ್ಸನ್ನು ತಂದು ಕೊಡ್ತವೆ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳನ್ನು ಹೇಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸುಂದರವಾಗಿರ್ತಕ್ಕಂಥ ಮಾಹಿತಿಯನ್ನು ತೆಗೆದುಕೊಂಡು ಬರ್ತೀನಿ. ಅಲ್ಲಿಯವರೆಗೂ stay with us Ramesh sir ಅಂತ ಹೇಳ್ತಾ thank you, bye.